Hi friends, welcome back to my channel. Friends, ಇವತ್ತು ನಾನು ನಿಮಗೋಸ್ಕರ ಒಂದು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂತಹ ಒಂದು ಸೂಪರ್ ಆದಂತಹ ಒಂದು ಮನಿ ಸೇವಿಂಗ್ ಟಿಪ್ಸ್ನ ನಾನು ನಿಮಗೋಸ್ಕರ ತಂದಿದ್ದೀನಿ ಫ್ರೆಂಡ್ಸ್. ಅದು ಯಾವುದು ಅಂತ ನೀವು ಕೇಳೋದಾದರೆ ಆಲ್ರೆಡಿ ನಿಮಗೆ ತಮ್ಮನಿಲ್ಲ ನೋಡಿ ಗೊತ್ತಾಗಿರ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ನಮ್ಮಲ್ಲೇ ಇರುವಂತಹ ಅಮೌಂಟು ಅಂದರೆ ನಮ್ಮ ಹತ್ರ ಈಗ ಒಂದು 1 ಲಕ್ಷ ಆಗಿರ್ಬೋದು, 2 ಲಕ್ಷ ಆಗಿರ್ಬೋದು, ಇಲ್ಲ ಒಂದು 3, 4, 5 ಲಕ್ಷ ಆಗಿರ್ಬೋದು. ಇದೆಲ್ಲವನ್ನು ನಮ್ಮ ಹತ್ರ ಇಟ್ಕೊಂಡಿರುವಂತಹ ಹಣವನ್ನು ನಾವು ಯಾವ ರೀತಿ ಡಬ್ಬಲ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಒಂದು ತುಂಬ ಚೆನ್ನಾಗಿರುವಂತಹ ಒಂದು ಕಾನ್ಸೆಪ್ಟನ್ನ ನಾನು ನಿಮಗೋಸ್ಕರ ತಂದಿದ್ದೀನಿ. ಆದರೆ ಈ ಏನಪ್ಪ ಇವರು ಹಣನ ಡಬ್ಬಲ್ ಮಾಡೋದು ಅಂತ ಹೇಳ್ತಾ ಇದ್ದಾರೆ ಅಂತ ನೀವೆಲ್ಲ ಯೋಚಿಸ್ತಾ ಇದ್ದೀರಾ. ಹೌದು ಫ್ರೆಂಡ್ಸ್, ನಮ್ಮಲ್ಲಿರುವಂತಹ ಹಣನ ಯಾವ ರೀತಿ ನಾವು ಡಬ್ಬಲ್ ಮಾಡ್ಬೋದು, ಇದು ಬುದ್ಧಿವಂತರು ಮಾತ್ರ ಯೋಚನೆ ಮಾಡೋಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ನಮ್ಮಲ್ಲೇ ಇರುವಂತಹ ಹಣನ ಯಾವ ರೀತಿ ಡಬ್ಬಲ್ ಮಾಡೋದು ಅನ್ನೋ ಟಾಪಿಕ್ನ ನಾನು ನಿಮಗೋಸ್ಕರ ತಂದಿದ್ದೀನಿ. ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆದಷ್ಟು ಬೇಗ ಹೋಗಿ ನಾವು ಯಾವ ರೀತಿ ನಮ್ಮ ಮನಿ ಅಂದರೆ ನಾವು ಸೇವ್ ಮಾಡ್ಕೊಂಡಿದ್ದಂತಹ ಹಣವನ್ನು ಡಬಲ್ ಮಾಡ್ಬೋದು ಅಂತ ಅನ್ನೋದನ್ನ ನಾವು ವಿಡಿಯೋ ಮುಖಾಂತರವಾಗಿ ನೋಡೋಣ ಬನ್ನಿ ಫ್ರೆಂಡ್ಸ್.
ಹಾಂ ಫ್ರೆಂಡ್ಸ್, ನೋಡಿ, ನಾನು ನಿಮಗೆ ತುಂಬ ತುಂಬಾ ನಿಮಗೆ ಯೂಸ್ಫುಲ್ ಆಗುವಂತಹ ಒಂದು ಅಂದರೆ ಮನಿ ಸೇವಿಂಗ್ನ ನಾನು ತಂದಿದ್ದೀನಿ ಅಂತಲೇ ಹೇಳ್ಬೋದು. ನೋಡಿ, ಈ ಮನಿ ಸೇವಿಂಗು ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ. ನಾನು ನಿಮಗೆ ಇದುವರೆಗೂ ಹಲವಾರು ಮನಿ ಸೇವಿಂಗ್ ಟಿಪ್ಸ್ಗಳನ್ನ ನಾನು ನಿಮ್ಮ ಹತ್ರ share ಮಾಡಿದ್ದೀನಿ. ಆದರೆ ಇವತ್ತು ನಾನು ತೋರಿಸುವಂತಹ ಮನಿ ಸೇವಿಂಗು ತುಂಬ ತುಂಬಾ ಮುಖ್ಯವಾದುದು ಅಂತಲೇ ಹೇಳ್ಬೋದು. ನೋಡಿ, ಅಂದರೆ ಆಲ್ರೆಡಿ ನಿಮಗೆ ತಮ್ಮನ್ನ ನೋಡಿ ಗೊತ್ತಾಗಿರುತ್ತೆ. ಅಂದರೆ ನಾವು ಹಣವನ್ನು ಡಬ್ಬಲ್ ಮಾಡುವುದು ಹೇಗೆ ಅಂತ ಹೇಳಿ ಟಾಪಿಕ್ ಬಂದು ಹಣವನ್ನು ಡಬ್ಬಲ್ ಮಾಡುವುದು ಹೇಗೆ ಅಂತ ಹೇಳಿ. ನೋಡಿ, ನಾನಿಲ್ಲಿ ಹಣವನ್ನು ಯಾವ ರೀತಿಯೆಲ್ಲ ನಾವು ಡಬ್ಬಲ್ ಮಾಡ್ಬೋದು ಅಂತ ಅನ್ನೋದಕ್ಕೆ ಕೆಲವೊಂದು ಟಿಪ್ಸ್ಗಳನ್ನ ನಾನು ನಿಮ್ಮ ಹತ್ರ share ಮಾಡ್ಕೋತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಆಲ್ರೆಡಿ ನಾನು ಇದನ್ನೆಲ್ಲವನ್ನು ಟ್ರೈ ಮಾಡ್ತಾ ಇದ್ದೀನಿ. ಮತ್ತು ಟ್ರೈ ಮಾಡೋದರ ಜೊತೆಗೆ ನನಗೆ ಗೊತ್ತಿರುವಂತಹ ಕೆಲವು ಮಾಹಿತಿಗಳನ್ನ ನಾನು ನಿಮ್ಮ ಹತ್ರ share ಮಾಡ್ಕೋತಾ ಇದ್ದೀನಿ. ಹಾಗಾಗಿ ಈ ಅಂದರೆ ಇದನ್ನು ನಮ್ಮ ಹೆಣ್ಮಕ್ಳು ಅಂದರೆ ತುಂಬ ಬುದ್ಧಿವಂತಿಕೆ ಇರುವಂತಹ ಹೆಣ್ಮಕ್ಳು ಈ ರೀತಿಯೆಲ್ಲ ಮಾಡ್ತಾರೆ ಅನ್ನೋ ಒಂದು ಟಿಪ್ಸ್ನ ನಾನು ಇವತ್ತು ನಿಮಗೋಸ್ಕರನೇ ತಂದಿದ್ದೀನಿ ಫ್ರೆಂಡ್ಸ್. ಈ ಟಿಪ್ಸ್ನ ನೋಡೋಕ್ಕೆ ಮೊದಲು ಯಾರಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಫುಲ್ಲು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ದಯವಿಟ್ಟು ಎಂಡ್ ತನಕ ನೋಡಿ. ಯಾಕೆ ಅಂತ ಹೇಳಿದ್ರೆ ನಾನು ಮಧ್ಯ ಮಧ್ಯ ಕೆಲವೊಂದು ವಿಷಯಗಳ ಬಗ್ಗೆ ನಿಮಗೆ ತಿಳಿಸಿರ್ತೀನಿ. ಆದರೆ ನೀವೇನಾದ್ರು ಸ್ಕಿಪ್ ಮಾಡಿ ನೋಡಿದ್ರೆ ಆ ವಿಷಯಗಳ ಬಗ್ಗೆ ನಿಮಗೆ ಕನ್ಫರ್ಮ್ ಆಗಿ ಕ್ಲಿಯರಾಗಿ ಗೊತ್ತಾಗಲ್ಲ. ಹಾಗಾಗಿ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ವಿಡಿಯೋನ ಎಂಡ್ ತನಕ ನೋಡಿ. ನೋಡಿ, ಮೊದಲನೇದಾಗಿ ನಾನಿಲ್ಲಿ ಹಣವನ್ನು ನಾವು ಯಾವ್ಯಾವ ರೀತಿಯೆಲ್ಲ ನಾವು ಡಬ್ಬಲ್ ಮಾಡುವುದು ಅನ್ನೋ ಟಾಪಿಕ್ನ ನಾನು ನಿಮಗೋಸ್ಕರ ತಂದಿದ್ದೀನಿ. ನೋಡಿ, ಹಣವನ್ನು ಡಬ್ಬಲ್ ಮಾಡುವುದು ಹೇಗೆ. ನೋಡಿ, ನೆಕ್ಸ್ಟ್ ಬಂದು ನೋಡಿ, ಈಗ ನಿಮ್ಮ ಹತ್ರ ಒಂದು 3 ಲಕ್ಷ ಅಮೌಂಟ್ ಇದೆ ಅಂತ ಅನ್ನೋದಾದರೆ ಅಂದರೆ ಒಂದು 3 ಲಕ್ಷ ಇಲ್ಲ ಒಂದು 5 ಲಕ್ಷ ಅಮೌಂಟು ನಿಮ್ಮ ಹತ್ರ ನಿಮ್ಮ ಕೈಯಲ್ಲಿ ಇದೆ ಅಂತ ಅನ್ನೋದಾದರೆ, ಅದನ್ನ ನೀವು ಯಾವ್ಯಾವ ರೀತಿಯೆಲ್ಲ ನೀವು ಯೂಸ್ ಮಾಡಿಕೊಂಡು ಹಣವನ್ನು ಡಬ್ಬಲ್ ಮಾಡೋದು ಅನ್ನೋದಕ್ಕೆ ನಾನು ಈ ಕೆಲವೊಂದು ಟಿಪ್ಸ್ಗಳನ್ನ ನಾನು ನಿಮ್ಮ ಹತ್ರ share ಮಾಡ್ಕೋತೀನಿ. ಈ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡ್ಕೊಬರೋದ್ರಿಂದ ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ಆದಷ್ಟು ಕೈ ತುಂಬ ಹಣನೇ ನೀವು ನೋಡ್ಬೋದು ಅಂತಲೇ ಹೇಳ್ಬೋದು. ಮೊದಲನೇ ಟಾಪಿಕ್ ಬಂದು ನೋಡಿ, ಲೀಸ್ ಮನೆ, ಈ ಕಡೆ ಬಾಡಿಗೆ ಅಂತ ಬರೆದಿದ್ದೀನಿ ನೋಡಿ. ಲೀಸ್ ಮನೆ ಅಂತ ಅಂದರೆ ಈಗ ಕೆಲವರು ಬಾಡಿಗೆ ಮನೇಲಿ ಇರ್ತಾರೆ, ಈಗ ಬಾಡಿಗೆ ಕಟ್ಕೊಂಡೇ ಜೀವನ ಮಾಡ್ತಾ ಇರ್ತಾರೆ. ಅವರಿಗೆ ಸ್ವಂತ ಮನೆ ಇರುತ್ತೆ. ಈಗ ಕೆಲವರಿಗೆ ಸ್ವಂತ ಮನೆ ಇರುತ್ತೆ, ಇನ್ನು ಕೆಲವರಿಗೆ ಸ್ವಂತ ಮನೆ ಇರಲ್ಲ. ಈಗ ಸ್ವಂತ ಮನೆ ಇರುವವರು ಸ್ವಂತ ಮನೇಲೇ ಇರ್ತಾರೆ. ಆದರೆ ಯಾರಿಗೆ ಸ್ವಂತ ಮನೆ ಇರಲ್ಲ ಅವರು ಕೆಲವರು ಬಾಡಿಗೆ ಮನೆಗಳಲ್ಲಿ ಇರ್ತಾರಲ್ವ, ಅಂಥವರು ಫಸ್ಟು ಬಂದು ನೀವು ಬಾಡಿಗೆ ಮನೆಯಿಂದ ಫಸ್ಟು ನೀವು ಮನೇನ ಲೀಸ್ಗೆ ಹಾಕ್ಸ್ಕೋಬೇಕಾಗುತ್ತೆ. ಅಂದರೆ ನೀವು ಬಾಡಿಗೆಯಿಂದ ಫಸ್ಟು ಮನೇನ ಲೀಸ್ಗೆ ಹಾಕ್ಸ್ಕೊಳ್ಳೋದ್ರಿಂದ ನಿಮಗೆ ಬಾಡಿಗೆ ಕಟ್ಟೋದು ಹಣ ನಿಮಗೆ ಅಲ್ಲಿ ಉಳಿತಾಯ ಆಗುತ್ತೆ, ಅಂದರೆ ಅಲ್ಲಿ ಸೇವ್ ಆಗುತ್ತಲ್ವ. ಹಾಗಾಗಿ ಆ ಅಮೌಂಟು ನಿಮಗೆ ಸೇವ್ ಆಗೋದ್ರಿಂದನೂ, ಮತ್ತು ಈಗ ಕೆಲವರು ಏನು ಮಾಡ್ತಾರೆ ಅಂತ ಅಂದರೆ, ಈಗ ಸಾಮಾನ್ಯವಾಗಿ ಸಿಟಿ ಸೈಡಲ್ಲೆಲ್ಲ ಏನು ನಡೀತಾ ಇದೆ ಅಂತಂದರೆ, ಹಳ್ಳಿಗಳ ಕಡೆ ಏನು ನಡೀತಾ ಇದೆ ಅಂತ ನನಗೆ ಸರಿಯಾಗಿ ಗೊತ್ತಿಲ್ಲ. ನನಗೆ ಗೊತ್ತಿರೋ ಪ್ರಕಾರವಾಗಿ ಸಿಟಿ ಸೈಡಲ್ಲಿ ಏನು ನಡೀತಾ ಇದೆ ಅಂತಂದರೆ, ಈಗ ಮನೆ ಖಾಲಿ ಇದೆ ಅಂತ ಹೇಳಿದ್ರೆ ಅವ್ರಿಗೆ ಮನೆ ಅವಶ್ಯಕತೆ ಇರಲ್ಲ, ಆದರೂ ಸಹ ಮನೆಯೆಲ್ಲ ಲೀಸ್ಗೆ ಹಾಕ್ಸ್ಕೊತಾರೆ. ಲೀಸ್ಗೆ ಹಾಕಿಸ್ಕೊಂಡು ಅವರು ಆ ಮನೆ ಲೀಸ್ಗೆ ಹಾಕ್ಸ್ಕೊಂಡಂತಹ ಮನೇನ ಇನ್ನೊಬ್ರಿಗೆ ಬಾಡಿಗೆ ಬಿಡ್ತಾರೆ. ಅಂದರೆ ಈಗ ನಮಗೆ ಮನೆ ಬೇಕು ಅಂತ ಹೇಳಿ ಒಂದು 2 ಲಕ್ಷಕ್ಕೋ ಇಲ್ಲ ಒಂದು 3 ಲಕ್ಷಕ್ಕೋ ಇಲ್ಲ ಒಂದು 5 ಲಕ್ಷಕ್ಕೋ ಮನೇನ ಲೀಸ್ ಹಾಕ್ಸ್ಕೊತಾರೆ. ಇಷ್ಟು ವರ್ಷ, ಒಂದು 3 ವರ್ಷನೋ ಇಲ್ಲ 4 ವರ್ಷನೋ ಅಂತೇಳಿ ಹಾಕಿಸ್ಕೊತಾರೆ. ಆದರೆ ಅದೇ ಮನೆಗೆ ಅವರು ವಾಸ ಮಾಡೋಕ್ಕೆ ಹೋಗಲ್ಲ. ಅಂದರೆ ಅವ್ರಿಗೆ ಆಲ್ರೆಡಿ ಸ್ವಂತ ಮನೆ ಇರುತ್ತೋ ಇಲ್ಲ ಬೇರೆ ಅವರು ಬಾಡಿಗೆ ಮನೆಯಲ್ಲೇ ಇರ್ತಾರೋ ಇಲ್ಲ ಇನ್ನೊಂದು ಮನೆ ಲೀಸ್ಗೆ ಹಾಕಿಸ್ಕೊಂಡಿರ್ತಾರೋ ಅದು ಅವರು ಪರ್ಸ್ನಲ್ಲು. ಆದರೆ ಅವರು ಲೀಸ್ಗೆ ಹಾಕಿಸ್ಕೊಂಡಂತಹ ಆ ಮನೇನ ಅವರು ಬೇರೆಯವರಿಗೆ ಬಾಡಿಗೆಗೆ ಬಿಡ್ತಾರೆ. ಬೇರೆಯವರಿಗೆ ಅವರು ಬಾಡಿಗೆಗೆ ಬಿಟ್ಟಾಗ ಅವ್ರಿಗೆ ಅಲ್ಲಿ ಬಾಡಿಗೆ ಅಮೌಂಟು ಬರುತ್ತಲ್ವ, ಆ ಬಾಡಿಗೆ ಅಮೌಂಟು ಬರೋದ್ರಿಂದಲೂ ಸಹ ನಿಮಗೆ ಅವ್ರಿಗೆ ಅಲ್ಲಿ ಲಾಭನೇ ಆಯ್ತಲ್ವ. ಹಾಗಾಗಿ ಆದಷ್ಟು ನೀವು ಈ ಟೆಕ್ನಿಕ್ನ ಯೂಸ್ ಮಾಡಿಕೊಂಡು ಫಾಲೋ ಮಾಡೋದ್ರಿಂದನೂ ಸಹ ನೀವು ಹಣ ನಿಮಗೆ ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು, ಡಬಲ್ ಆಗುತ್ತೆ ಅಂತಲೂ ಹೇಳ್ಬೋದು. ಮತ್ತು ಒಂದು ರೀತಿಯಲ್ಲಿ ಆ ಅಮೌಂಟು ಸೇವ್ ಆಗುತ್ತೆ ಅಂತಲೂ ಹೇಳ್ಬೋದು. ನೆಕ್ಸ್ಟ್ ಎರಡನೇ ಸ್ಟೆಪ್ಪಲ್ಲಿ ಬಂದು ನೋಡಿ ಎರಡನೇ ಸ್ಟೆಪ್ಪಲ್ಲಿ ಈಗ ನಮ್ಮ ಗಂಡ ಹೆಂಡತಿ ಇಬ್ಬರು ದುಡಿತಾ ಇದ್ದಾರೆ ಅಂತ ಹೇಳಿದ್ರೆ, ಈಗ ಅಂದರೆ ಇಬ್ಬರಲ್ಲಿ ಒಬ್ಬರನ್ನ ಮನೆ ಮೇಂಟೈನ್ ಮಾಡಿಕೊಂಡು ಇನ್ನೊಬ್ಬರನ್ನ ನಾವು ಯಾವ ರೀತಿ ಈಗ ಕಾಮನಾಗಿ ನೋಡೋದಾದರೆ ಯಾವ ರೀತಿ ಒಬ್ಬರನ್ನ ಮನೆ ಮೇಂಟೈನ್ ಮಾಡಿಕೊಂಡು ಇನ್ನೊಬ್ಬರನ್ನ ನಾವು ಬೇರೆ ಕಡೆ ಇನ್ವೆಸ್ಟ್ ಮಾಡ್ತೀವಿ. ಅಂದರೆ ಈಗ ಚೀಟಿ ಕಟ್ಕೊಳ್ಳೋದಾಗಿರ್ಬೋದು, ಇಲ್ಲ ಬೇರೆ ಫಂಡ್ಗಳು ನಡೆಸೋದಾಗಿರ್ಬೋದು, ಈ ರೀತಿ ಎಲ್ಲ ನಾವು ಅಮೌಂಟ್ನ ಸೇವ್ ಮಾಡ್ಕೋತೀವಿ. ಅದರಿಂದನೂ ಒಂದು ಕಡೆ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ನಾನಿಲ್ಲಿ ಎರಡನೇ ಪಾಯಿಂಟಾಗಿ ಚೀಟಿ ಮತ್ತು ಫಂಡನ್ನ ಮಾಡೋದು ಅಂತ ಹೇಳಿ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಅಂದರೆ ಇಲ್ಲಿ ನೀವೇ ಸ್ವಂತಹ ಚೀಟಿನಾದ್ರು ಮಾಡ್ಕೋಬೋದು. ಅಂದರೆ ನೀವು ಸ್ವಲ್ಪ ಅಮೌಂಟ್, ಅಂದರೆ ನಿಮಗೀಗ ಒಂದು ಸ್ವಲ್ಪ ಅಮೌಂಟು ನಿಮ್ಮ ಹತ್ರ ಸ್ವಲ್ಪ ಅಮೌಂಟ್ ಇದೆ ಅಂತ ಅನ್ನೋದಾದರೆ ನೀವು ಒಂದು ಚೀಟಿ ಓಪನ್, ನೀವೇ ಸ್ವಂತ ಚೀಟಿ ಓಪನ್ ಮಾಡಿ ಚೀಟಿನ ನಡೆಸ್ಬೋದು. ಇಲ್ಲ ಅಮೌಂಟ್ ಇದೆ ಅಂತ ಹೇಳಿ ಅದನ್ನು ನೀವು ವಾರದ ಅದೇ ವಾರ ಫಂಡ್ಗಳಿಗೆ ಅಂತ ಬಿಡ್ತಾರಲ್ವ, ವಾರದ್ದು ಇಲ್ಲ ತಿಂಗಳದು ಅಂತೆಲ್ಲ ಬಿಡ್ತಾರಲ್ವ, ಇಲ್ಲ ಡೈಲಿ ಫೈನಾನ್ಸ್ಗೆ ಅಂತೆಲ್ಲ ಬಿಡ್ತಾರಲ್ವ, ಈ ರೀತಿಯಲ್ಲೂ ಸಹ ನೀವು ಅಮೌಂಟ್ನ ಬಿಟ್ಟು ನೀವು ಡಬಲ್ ಅಮೌಂಟ್ನ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ಚೀಟಿ ಅಂತ ಹೇಳಿದ್ರೆ ಆದಷ್ಟು ನೀವು ಈಗ ಅಂದರೆ ಫಸ್ಟ್ ಟೈಮ್ ನಾವು ಚೀಟಿ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ ನೀವು ಆದಷ್ಟು ದೊಡ್ಡ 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 ಚೀಟಿಗಳನ್ನ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ನಿಮಗೆ ಇನ್ನೂ ಅನುಭವ ಇರಲ್ಲ ಅಲ್ವಾ, ಹಾಗಾಗಿ ಚಿಕ್ಕ ಚಿಕ್ಕದನ್ನೇ ಮಾಡಿ, ಒಂದು 20,000दाಗಿರ್ಬೋದು, 30,000दाಗಿರ್ಬೋದು, ಈ ರೀತಿ ಚಿಕ್ಕ ಚಿಕ್ಕದ ಚೀಟಿಗಳನ್ನೇ ಮಾಡಿ ಅದರಲ್ಲಿ ನೀವು ಸಕ್ಸಸ್ ಆಯಿತು ಅಂತಂದರೆ ಆಮೇಲೆ ನೀವು ದೊಡ್ಡದಾದಂಥ ಅಮೌಂಟ್ಗೆ ಕೈ ಹಾಕ್ಕೊಂಡು ಅದರಿಂದನೂ ನೀವು ಒಂದು ಅಮೌಂಟ್ನ ಡಬ್ಬಲ್ ಮಾಡ್ಬೋದು, ಅಮೌಂಟ್ನ ನೀವು ಡಬಲ್ ಮಾಡ್ಬೋದು ಅಂತಲೇ ಹೇಳ್ಬೋದು. ನೋಡಿ, ಫಂಡಿಂದನೂ ಸಹ ಈಗ ನೀವು ಒಬ್ಬರಿಗೆ ಈಗ ಡೈಲಿ ಫೈನಾನ್ಸಿಗೆ ಕೊಟ್ಟಿರ್ತೀರ ಅಂತ ಅಂದರೆ ಡೈಲಿ ತರಕಾರಿ ವ್ಯಾಪಾರ ಮಾಡೋರಾಗಿರ್ಬೋದು, ಈಗ ಮಾರುಕಟ್ಟೆಯಲ್ಲೆಲ್ಲ ಸಣ್ಣ ಪುಟ್ಟ ವ್ಯಾಪಾರಗಳನ್ನೆಲ್ಲ ಮಾಡ್ತಾರಲ್ವ, ಅಂಥವ್ರಿಗೆ ನೀವು ಡೈಲಿ ಫೈನಾನ್ಸ್ಗೆ ಅಂತ ಹೇಳಿ ನೀವು ಒಂದು 10,000 ರೂಪಾಯಿನೋ ಒಂದು 20,000 ರೂಪಾಯಿನೋ ನೀವು ಕೊಟ್ಟಿರ್ತೀರ. ಆ 10,000 ರೂಪಾಯಿ 20,000, ಈಗ ಎಕ್ಸಾಂಪಲ್ ಹೇಳ್ತೀನಿ ಕೇಳಿ, 10,000 ರೂಪಾಯಿ ಅಮೌಂಟ್ನ ನೀವು ಡೈಲಿ ಫೈನಾನ್ಸ್ಗೆ ಅಂತಲೇ ಕೊಟ್ಟಿರ್ತೀರ. ಆ ಡೈಲಿ ಫೈನಾನ್ಸ್ ಅವರು ನಿಮಗೆ ನೀವು 10,000 ರೂಪಾಯಿ ಏನಾದರೂ ನೀವು ಅವರು ಕೊಟ್ಟಿದ್ದರೆ ಆ 10,000 ರೂಪಾಯಿಲಿ ನೀವು 1,000 ರೂಪಾಯಿನ ಇಟ್ಕೊಂಡು ನೀವು ಇನ್ನು 9,000 ರೂಪಾಯಿನ ಅವರು ಕೊಟ್ಟಿರ್ತಾರೆ. ಅಂದರೆ ಅದರಲ್ಲಿ 1,000 ರೂಪಾಯಿ ನಿಮಗೆ ಲಾಭ ಸಿಗುತ್ತೆ. ಅಂದರೆ ಎಕ್ಸ್ಟ್ರಾ 1,000 ರೂಪಾಯಿನ ಅವರೇ ನಿಮಗೆ ಡೈಲಿ ಫೈನಾನ್ಸಲ್ಲಿ ಕಟ್ತಾರಲ್ವ, ಅದೇ ರೀತಿ ಡೈಲಿ ಫೈನಾನ್ಸಲ್ಲೇ ಕಟ್ಕೊಡ್ತಾರೆ ಅಂತಲೇ ಹೇಳ್ಬೋದು. ಆ ರೀತಿಯೂ ಸಹ ನೀವು ಇಲ್ಲಿ ಅಮೌಂಟ್ನ ಡಬ್ಬಲ್ ಮಾಡ್ಬೋದು ಅಂತಲೂ ಸಹ ನಾವು ಹೇಳ್ಬೋದು. ಅಂದರೆ ಪ್ರತಿದಿನ ಅವರು ಅಮೌಂಟ್ ಕಟ್ತಾ ಇರ್ತಾರಲ್ವ, ಪ್ರತಿದಿನ ಅಮೌಂಟ್ನ ಕಟ್ತಾ ಕಟ್ತಾ ಅವರು ನಿಮಗೆ ಕಟ್ಟಬೇಕಾಗಿರೋದೆಷ್ಟು, ನೀವು ಅವರು 10,000 ಅಮೌಂಟು ನೀವು ಕೊಟ್ಟಿರ್ತೀರ, ಅದರಲ್ಲಿ 1,000 ಬಡ್ಡಿ ಇಟ್ಕೊಂಡು ಇನ್ನು 9,000 ಕೊಟ್ಟಿರ್ತಾರೆ. ಆದರೆ ಬಡ್ಡಿನೂ ಸೇರಿಸಿ ಅವರು 1,000 ರೂಪಾಯಿ ಎಕ್ಸ್ಟ್ರಾನೇ ಕಟ್ಟೋದ್ರಿಂದನೂ ಸಹ ನಿಮಗೆ ನೀವು ಒಂದು ಡಬಲ್ ಅಮೌಂಟ್ನೇ, ಅಂದರೆ 1,000 ರೂಪಾಯಿ ನಿಮಗೆ ಲಾಭ ಸಿಕ್ತಲ್ವಾ, ಹಾಗಾಗಿ 1,000 ರೂಪಾಯಿ ನೀವು ಡಬಲ್ ಅಮೌಂಟ್ನೇ ನೋಡ್ಬೋದು ಅಂತಲೂ ಸಹ ನಾವಿಲ್ಲಿ ಹೇಳ್ಬೋದು. ಆದಷ್ಟು ಫ್ರೆಂಡ್ ನಾನು ಹೇಳ್ತೀನಿ, ಫ್ರೆಂಡ್ಸ್ ಹೇಳ್ತೀನಿ, ಆದಷ್ಟು ನೀವು ಈ ಚೀಟಿ ಫಂಡ್ ಮಾಡಬೇಕಾದ್ರೆ ನಿಮ್ಮ ಸ್ವಲ್ಪ ನಿಮಗೆ ನಂಬಿಕೆ ಇರುವಂತಹ ವ್ಯಕ್ತಿಗಳಿಗೆ ಮಾತ್ರ ಕೊಡಿ. ಯಾಕೆ ಅಂತಂದರೆ ಈಗ ದುಡ್ಡಿಸ್ಕೋಬೇಕಾದ್ರೆ ಸ್ಟಾರ್ಟಿಂಗ್ ಚೆನ್ನಾಗೇ ಇರ್ತಾರೆ, ಆಮೇಲೆ ಆಮೇಲೆ ಅವ್ರಿಗೇನಾದ್ರು ಸ್ವಲ್ಪ ಪ್ರಾಬ್ಲಮ್ ಬಂತು ಅಂತ ಹೇಳಿ ಅವರು ಓಡೋಗುವಂತಹ ಚಾನ್ಸಸ್ಸು ಇರುತ್ತೆ, ಮತ್ತು ಕಟ್ಟದೇ ಇರುವಂತಹ ಚಾನ್ಸಸ್ಸು ಸಹ ಹೆಚ್ಚಾಗೇ ಇರುತ್ತೆ. ಯಾಕೆ ಅಂತಂದರೆ ನಮ್ಮ ಲೈಫಲ್ಲೂ ಇದು ನಡೆದಿದೆ.
ಹಾಗಾಗಿ ಏಕೆಂದರೆ ನನ್ನ ಹಸ್ಬೆಂಡು ಹೀಗೆ ಮಾಡಿ ಅಮೌಂಟ್ನ ಈಸ್ಕೊಂಡವರು ಹೊರ್ಟೇ ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ಈಗ ನಮಗೆ ಲಾಸ್ ಆಯ್ತಲ್ವ. ಹಾಗಾಗಿ ಸ್ವಲ್ಪ ಆದಷ್ಟು ಚೀಟಿ ಫಂಡ್ಗಳನ್ನೆಲ್ಲ ಮಾಡೋರು ಸ್ವಲ್ಪ ಆದಷ್ಟು ನಂಬಿಕೆ ಇರುವಂತಹ ವ್ಯಕ್ತಿಗಳಿಗೆ ಕೊಟ್ಟು ನೀವು ಆದಷ್ಟು ಸ್ವಲ್ಪ ಹುಷಾರಾಗಿ ಮಾಡಿ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ನೋಡಿ ಫೈನಾನ್ಸು. ಫೈನಾನ್ಸ್ ಅಂತಂದರೆ ಸಾಲ. ನೋಡಿ ಸೇಮ್ ಅದೇ ಮೆಥಡಲ್ಲೇ ಹೇಳ್ಬೋದು ಅಂತಲೇ ಹೇಳ್ಬೋದು ನಾವು. ನೋಡಿ ಫೈನಾನ್ಸ್ ಅಂತ ಅಂದರೆ ಈಗ ವಾರದ ಫೈನಾನ್ಸ್ ಆಗಿರ್ಬೋದು, ಇಲ್ಲ ತಿಂಗಳು ಫೈನಾನ್ಸ್ ಆಗಿರ್ಬೋದು, ಇಲ್ಲ ಅಂದರೆ 2 ದಿನಕ್ಕೊಂದು ಸಲ ಅಮೌಂಟ್ ಕಟ್ಟೋದ್ರಲ್ಲಾಗಿರ್ಬೋದು, ಇಲ್ಲ ವಾರಕ್ಕೆ ಕಟ್ಟೋದಾಗಿರ್ಬೋದು. ಈ ರೀತಿ ಫೈನಾನ್ಸಲ್ಲಿ ಅಮೌಂಟನ್ನ ತೆಗೆದುಕೊಂಡು ಸಾಲ ಬಿಡ್ತಾರಲ್ವ. ಈ ಸಾಲನ ಬಿಟ್ಟಾಗ ಬಿಟ್ಟಂತಹ ಸಾಲಕ್ಕೆ ಅವರು ಡಬ್ಬಲ್ ಅಂದರೆ ಡಬ್ಬಲ್ ಅಂತ ಅಂದರೆ ಬಡ್ಡಿನ ಸೇರಿಸಿ ಕೊಡ್ತಾರಲ್ವ, ಆ ರೀತಿ ನಿಮಗೆ ಬಡ್ಡಿನ ಸೇರಿಸಿ ಕೊಡೋದ್ರಿಂದನೂ ನೀವು ಡಬ್ಬಲ್ ಅಮೌಂಟನ್ನ ಡಬ್ಬಲ್ ಹಣನ ನೋಡ್ಬೋದು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಆದಷ್ಟು ಫ್ರೆಂಡ್ಸ್ ಹೇಳ್ತಾ ಇದ್ದೀನಿ, ಸಾಲ ಕೊಡೋಕ್ಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಯಾವ ವ್ಯಕ್ತಿಗೆ ಕೊಡ್ಬೋದು, ಯಾವ ವ್ಯಕ್ತಿಗೆ ಕೊಡಬಾರ್ದು ಅಂತ ಅಂದು ಯೋಚನೆ ಮಾಡಿ ನೀವು ಸ್ವಲ್ಪ ಹಣವನ್ನು ಕೊಡಿ. ಯಾಕೆ ಅಂತಂದರೆ ಈಗಿನ ಜನ್ರೇಷನಲ್ಲಿ ಅಂದರೆ ಎಲ್ಲರೂ ಹೀಗೆ ಇರ್ತಾರೆ ಅಂತ ನಾನು ಹೇಳ್ತಾ ಇಲ್ಲ. ಕೆಲವರು ಸ್ಟಾರ್ಟಿಂಗ್ ಅಮೌಂಟ್ನ ಕಟ್ತಾರೆ, ಅಂದರೆ ಸ್ಟಾರ್ಟಿಂಗ್ ಅಂತ ಅಂದರೆ ಅಮೌಂಟ್ ಕಟ್ತಾರೆ. ಅಂದರೆ ಫ್ರೆಂಡ್ಸ್ ನಾನು ಇಲ್ಲಿ ನಿಮ್ಗೆ ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಸಲ ಸಾಲ ತಗೋತಾರಲ್ವ, ಅದನ್ನ ಕರೆಕ್ಟಾಗಿ ಕಟ್ಕೋತಾರೆ. ನೆಕ್ಸ್ಟ್ ಎರಡನೇ ಸಲ ಸಾಲ ತಗೊಂಡಾಗಲೂ ಕರೆಕ್ಟಾಗಿ ಕಟ್ಕೋತಾರೆ. ಆದರೆ ಮೂರನೇ ಸಲ ಸಾಲ ತಗೊಂಡಾಗ ಅವರು ಸರಿಯಾಗಿ ಅಮೌಂಟ್ನ ಕಟ್ಟದೇ ಅವರು ಅಂದರೆ ಆ ಊರನ್ನೇ ಬಿಟ್ಟು ದುಡ್ಡು ತಗೊಂಡು ಓಡೋಗುವಂತಹ ಚಾನ್ಸಸ್ಸೇ ಹೆಚ್ಚಾಗಿರುತ್ತೆ. ಹಾಗಾಗಿ ನಿಮಗೆ ನಂಬಿಕೆ ಇರುವಂತಹ ವ್ಯಕ್ತಿಗಳಿಗೆ ಸ್ವಲ್ಪ ನೋಡಿ ಮಾಡಿ ಅಮೌಂಟ್ನ ಕೊಡಿ ಅಂತ ಹೇಳ್ಬೋದು ಫ್ರೆಂಡ್ಸ್. ನೋಡಿ ಇದರಿಂದನೂ ಸಹ ನೀವು ಹಣವನ್ನು ಡಬಲ್ ಮಾಡ್ಬೋದು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡಿ ನೆಕ್ಸ್ಟ್ ಬಂದು ನಾಲ್ಕನೇ ಟಿಪ್ಸು, ಸೈಟು ತಗೊಳ್ಳೋದು ಅಂತ ಮೆನ್ಷನ್ ಮಾಡಿದ್ದೀನಿ ನಾನಿಲ್ಲಿ. ಸೈಟ್ ತಗೊಳ್ಳೋದು ಅಂತ ಹೇಳಿದ್ರೆ ಈಗ ಹಳ್ಳಿಗಳ ಸೈಡಲ್ಲೆಲ್ಲ ನಿಮಗೆ ಕಡಿಮೆಯಾಗಿ ಸೈಟ್ಗಳು ಸಿಗುತ್ತೆ. ಅಂಥ ಸೈಟ್ಗಳನ್ನ ನೀವು ಒಂದು 3, 4, 5 ಸೈಟ್ಗಳನ್ನ ನೀವು ತೆಗೆದು ಬಿಟ್ಬಿಟ್ರೆ, ತೆಗೆದು ಇವತ್ತೊಂದು ದಿನ ನೀವು ಆ ಸೈಟ್ನ ಬಿಟ್ಬಿಟ್ರೆ ಅದು ಒಂದು 5 ವರ್ಷ ಆದಮೇಲೆ 10 ವರ್ಷ ಆದಮೇಲೆ ಅದು ಒಂದು ಒಳ್ಳೆ ರೇಟ್ಗೆ ಹೋಗುತ್ತೆ. ಆದರೆ ಅಂದರೆ ಹಳ್ಳಿಗಳ ಸೈಡಲ್ಲಿರುತ್ತಲ್ವ, ಹಾಗಾಗಿ ಇವತ್ತೊಂದು ದಿನ ನಾವು ಸೈಟ್ ತೆಗೆದು ಬಿಟ್ಟರೆ ಸಾಕು, ಒಂದು 5 ವರ್ಷ 10 ವರ್ಷ ಆದಮೇಲೆ ಆ ಸೈಟು ಒಂದು ದೊಡ್ಡ ಅಮೌಂಟ್ಗೆ ಹೋಗುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ ನಿಮ್ಮ ಹಣವನ್ನು ನೀವು ಸೈಟ್ ಮೇಲೆ ಇನ್ವೆಸ್ಟ್ ಮಾಡೋದ್ರಿಂದನೂ ಸಹ ನೀವು ನಿಮಗೆ ಒಂದು ದೊಡ್ಡ ಅಮೌಂಟೇ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಅಂದರೆ ನಮಗೆ ಈ ಚೀಟಿ ಫಂಡು, ಈ ಫೈನಾನ್ಸು ಸಾಲಗಳು ಕೊಡೋದು ಇದೆಲ್ಲ ಯಾವುದೂ ಬೇಡ. ಈಗಿನ ಕಾಲದಲ್ಲಿ ಜನಗಳನ್ನ ನಾವು ನಂಬೋಕ್ಕಾಗಲ್ಲ. ಎಲ್ಲ ಸ್ಟಾರ್ಟಿಂಗ್ ಚೆನ್ನಾಗಿ ಕಟ್ತಾರೆ, ಆಮೇಲೆ ದುಡ್ಡು ಎತ್ಕೊಂಡು ಹೊರ್ಟೋಗ್ತಾರೆ ಅನ್ನೋ ಒಂದು
ಅನ್ನೋದೊಂದು ನಿಮ್ಮ ಮನಸ್ಸಲ್ಲಿ ಇದ್ದರೆ ನೀವು ಇದಕ್ಕೆಲ್ಲ ನೀವು ಹಾಕೋದ್ರ ಬದಲು ಈ ರೀತಿ ನೀವು ಒಂದು ಸೈಟ್ಗೆ ನೀವು ಹಾಕ್ಬೋದು. ಸೈಟ್ಗೆ ನೀವು ಆ ಅಮೌಂಟ್ನ ಹಾಕ್ಕೊಂಡು ನೀವು ಒಂದು 5 ವರ್ಷ 10 ವರ್ಷ ಬಿಟ್ಕೊಂಡು ನೀವು ಅದನ್ನ ಅಂದರೆ ಆ ಸೈಟ್ನ ನೀವು ಸೇಲ್ ಮಾಡ್ತೀನಿ ಅಂತ ಅಂದರೂ ಸಹ ನಿಮಗೆ ಅಲ್ಲಿ ಆದಷ್ಟು ಒಂದು ಡಬ್ಬಲ್ ಅಮೌಂಟ್ಗೆ ನೀವು ಸೈಟ್ನ ನೀವು ಮಾರ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಈ ಟೈಪಲ್ಲೂ ಸಹ ನೀವು ದುಡ್ಡನ್ನ ಡಬಲ್ ಮಾಡ್ಬೋದು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ನೋಡಿ, ನೆಕ್ಸ್ಟ್ ಬಂದು ಫ್ರೆಂಡ್ಸ್, ನಿಮ್ಮ ಹತ್ರ ಈಗ ಒಂದು 3 ಲಕ್ಷ ಅಮೌಂಟ್ ಇದೆ. ಈಗ 1 ಲಕ್ಷನೋ, 1 ಲಕ್ಷ ಸಾಕಾಗಲ್ಲ, ಅಂದರೆ ಒಂದು 2 ಲಕ್ಷನೋ 3 ಲಕ್ಷನೋ ಇಲ್ಲ ಒಂದು 5 ಲಕ್ಷನೋ ಅಮೌಂಟ್ ಇದೆ ನನ್ನ ಹತ್ರ, ಏನಪ್ಪ ಮಾಡೋದು, ಇದನ್ನ ಜನಗಳಿಗೆ ಸಾಲ ಕೊಟ್ಟರೆ ಕಟ್ಟೋರಿಗಿಂತ ನಂಬಿಕೆ ಉಳಿಸ್ಕೊಂಡು ಹಣನ ಈಸ್ಕೊಂಡು ತಕ್ಕಂತೆ ಹಣನ ಈಸ್ಕೊಂಡು ತಕ್ಕಂತೆ ಸಾಲ ತೀರಿಸೋ ಅಂಥ ಜನಗಳಿಗಿಂತ ದುಡ್ಡನ್ನ ಅಮೌಂಟನ್ನ ಸ್ಟಾರ್ಟಿಂಗ್ ಕಟ್ಬಿಟ್ಟು ಆಮೇಲೆ ಎತ್ಕೊಂಡು ಹೊರ್ಟೋಗುವಂತಹ ಜನಗಳೇ ಈಗಿನ ಕಾಲದಲ್ಲಿ, ಮೋಸ ಮಾಡುವಂತಹ ಜನಗಳೇ ಈಗಿನ ಕಾಲದಲ್ಲಿ ಹೆಚ್ಚಾಗಿದ್ದಾರೆ ಅಂತ ನಿಮ್ಗೆ ಅನಿಸಿದ್ರೆ ನೀವು ಇದಕ್ಕೆಲ್ಲ ಯಾವುದಕ್ಕೂ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ನೀವು ಇದಕ್ಕೂ ಇನ್ವೆಸ್ಟ್ ಮಾಡ್ಕೋಬೋದು. ಇಲ್ಲ ಆಗಲ್ಲ ಅಂತ ಹೇಳಿದ್ರೆ ನೋಡಿ, ಆಟೋ ಒಂದು 2-3 ಆಟೋಗಳನ್ನ ತೆಗೆದುಕೊಂಡು ನೀವು ಒಂದು 2-3 ಆಟೋಗಳನ್ನ ತೆಗೆದುಕೊಂಡು ನೀವು ಆ ಆಟೋನ ನೀವು ಬಾಡಿಗೆಗೆ ಬಿಡೋದು. ನೋಡಿ, ಆಟೋ ಬಾಡಿಗೆ ಅಂತ ಹೇಳಿದ್ದೀನಿ. ಈ ಒಂದು 2-3 ಆಟೋ ಸ್ವಂತ ಆಟೋಗಳನ್ನ ನೀವು ತೆಗೆದುಕೊಂಡು ಈ ಅಮೌಂಟಲ್ಲಿ ಆ 2-3 ಆಟೋಗಳನ್ನ ನೀವು ಬಾಡಿಗೆಗೆ ಬಿಡೋದ್ರಿಂದನೂ ಸಹ ನೀವು ಒಂದು ಒಳ್ಳೆಯ ಅಮೌಂಟ್ನೇ ನೋಡ್ಬೋದು. ಅಂದರೆ ಈಗ ನೀವು ಒಂದು 2-3 ಆಟೋಗಳನ್ನ ನೀವು ತೊಗೊಂಡಿರ್ತೀರ ಅಂತ ಅಂದ್ಕೊಳ್ಳಿ, ಅದನ್ನ ನೀವು ಬಾಡಿಗೆಗೆ ಬಿಡೋದು ಅಂತಂದರೆ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಅವರು ಅಂದರೆ ಆಟೋನ ನಿಮ್ಮ ಹತ್ರ ಈಸ್ಕೊಂಡಿರ್ತಾರಲ್ವಾ ಬಾಡಿಗೆಗೆ ಅಂತೇಳಿ ಈಸ್ಕೊಂಡಿರ್ತಾರೆ. ಅವರು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಆಟೋ ಓಡಿಸಿ ನಿಮಗೆ ಡೈಲಿ ಒಂದು 250-300 ರೂಪಾಯಿನ ನಿಮಗೆ ತಂದು ಕೊಡಬೇಕಾಗುತ್ತೆ ದುಡ್ಡನ್ನ. ಅಂದರೆ ಇನ್ನೊಂದು 200-250 ಅಮೌಂಟನ್ನ ಕೊಟ್ಬಿಟ್ಟು ಸಾಯಂಕಾಲ ಆಯಿತು ಅಂತಂದರೆ ಮನೆ ಹತ್ರ ಬಂದು ಆಟೋನ ನಿಲ್ಲಿಸ್ಬಿಟ್ಟು ಹೋಗಬೇಕಾಗುತ್ತೆ. ಇಲ್ಲ ನಾವು ಆಟೋನ ಚೆನ್ನಾಗಿ ನೋಡ್ಕೋತೀವಿ ಅಂತ ಅನ್ನೋದಾದರೆ ಅವರೇ ಮನೆ ಹತ್ರ ಆಟೋನ ನಿಲ್ಲಿಸ್ಕೊಂಡು ಚೆನ್ನಾಗಿ ಇಟ್ಕೊಂಡು ಡೈಲಿ ನಿಮಗೆ ಪ್ರತಿದಿನ 250-300 ರೂಪಾಯಿನ ಅಮೌಂಟನ್ನ ನಿಮಗೆ ಪ್ರತಿದಿನ ಬಾಡಿಗೆ ರೂಪದಲ್ಲಿ ಅವರು ಆಟೋ ಬಾಡಿಗೆ ಅನ್ನೋ ರೂಪದಲ್ಲಿ ಕೊಡ್ಬೋದು. ಈ ರೀತಿಯೂ ಸಹ ನೀವು ಅಮೌಂಟನ್ನ ಡಬಲ್ ಮಾಡ್ಬೋದು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಈಗ ಒಂದು ಆಟೋಗೆ ಒಂದು ಅಂದರೆ ಒಂದು ಎಕ್ಸಾಂಪಲ್ 200 ರೂಪಾಯಿ ಅಂತ ಅಂದ್ರೂ 3 ಆಟೋಗೆ ಎಷ್ಟಾಯಿತು ಹೇಳಿ? 3 ಆಟೋಗೆ 600 ರೂಪಾಯಿ. ಈಗ ಮನೇಲಿ ಈಗ 600 ರೂಪಾಯಿ ದುಡಿಯೋಕ್ಕೆ ಹೊರಗಡೆನೇ ಹೋಗಬೇಕಾ? ಏನಿಲ್ಲ ಅಲ್ಲ ಫ್ರೆಂಡ್ಸ್. ನೋಡಿ, 600 ರೂಪಾಯಿ 3 ಆಟೋನ ಬಾಡಿಗೆಗೆ ಬಿಟ್ಟರೆ 600 ರೂಪಾಯಿ ಅಮೌಂಟು ಡೈಲಿ ಬರುತ್ತೆ. ಡೈಲಿ ಅಂದರೆ ಪ್ರತಿದಿನ 600 ರೂಪಾಯಿ ಅಂತ ಅಂದರೆ ತಿಂಗಳಿಗೆ ಎಷ್ಟಾಯಿತು, ಅದೇ ವರ್ಷಕ್ಕೆ ಎಷ್ಟಾಯಿತು ನೋಡಿ, ಯೋಚನೆ ಮಾಡಿ ಅಲ್ವಾ. ನೋಡಿ, ಈ ರೀತಿಯೂ ಸಹ ನಾವು ಹಣವನ್ನು ಡಬ್ಬಲ್ ಮಾಡ್ಬೋದು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡಿ, ಟೆಂಪೋ ಬಾಡಿಗೆ ಮತ್ತು ಟೆಂಪೋಗಳ್ನು ಅಷ್ಟೇ ಫ್ರೆಂಡ್ಸ್. ಈಗ ಟೆಂಪೋಗಳು ಅಂತ ಹೇಳಿದ್ರೆ ಈಗ ಒಂದು 2-3 ಥರ ಟೆಂಪೋಗಳಿದೆ ಅಂತ ಅಂದರೆ ಈಗ ಸಾಮಾನನ್ನ ಅಂದರೆ ಈಗ ಸಾಮಾನುಗಳಿರುತ್ತಲ್ವ, ಸಾಮಾನು ಅಂತಂದರೆ ಈಗ ಮಾರುಕಟ್ಟೆಲೆಲ್ಲ ಈ ಟೊಮೊಟೊ ಆಗಿರ್ಬೋದು, ಇಲ್ಲ ತರಕಾರಿಗಳಾಗಿರ್ಬೋದು, ಇಲ್ಲ ಈರುಳ್ಳಿ, ಈ ಥರ ಸಾಮಾನುಗಳೆಲ್ಲ ಇರುತ್ತಲ್ವ, ಲಗೇಜ್ ಆಟೋ ಅಂತ ಹೇಳಿ ಬರುತ್ತೆ ನೋಡಿ, ಅಂಥ ಆಟೋ ಅಂತ ಆ ಥರ ಟೆಂಪೋಗಳನ್ನ ನಾನು ಹೇಳ್ತಾ ಇರೋದು, ಆಟೋ ಅಲ್ಲ ಸಾರಿ. ಅಂಥ ಟೆಂಪೋಗಳನ್ನ ನೀವು ಅಂದರೆ ಸ್ವಂತ ದುಡ್ಡಲ್ಲಿ ತೆಗೆದುಕೊಂಡು ನೀವು ಅದನ್ನ ನೀವು ಬಾಡಿಗೆಗೆ ಬಿಡೋದ್ರಿಂದನೂ ಪ್ರತಿದಿನ ಆ ಟೆಂಪೋ ಒಂದು ಸಲ ಆ ಟೆಂಪೋ ಇದಕ್ಕೂ ವ್ಯಾಪಾರಕ್ಕೆ ಹೋಯಿತು ಅಂತ ಹೇಳಿದ್ರೆ, ಅಂದರೆ ಆ ಟೆಂಪೋದಲ್ಲಿ ನೀವು ಸಾಮಾನುಗಳನ್ನೆಲ್ಲ ನೀವು ಬಾಡಿಗೆಗೆ ಬಿಟ್ಟರೆ ನಿಮಗೆ ಪ್ರತಿದಿನ ಅವರು ಪ್ರತಿದಿನ ಇಲ್ಲ ಅಂತಂದರೂ ವಾರಕ್ಕೆ ಇಷ್ಟು ಟೆಂಪೋ ಬಾಡಿಗೆ ಅಂತೇಳಿ ಟೆಂಪೋ ಓಡಿಸೋರೇ ಸಹ ಅವರು ಅಮೌಂಟನ್ನ ನಿಮ್ಗೆ ಕೊಡ್ತಾರೆ. ಈಗ ನೀವು ಟೆಂಪೋನ ತೆಗೆದು ಬಾಡಿಗೆಗೆ ಬಿಟ್ಟರೆ ಆ ಬಾಡಿಗೆಗೆ ಅಂತ ಅಂದ್ಬಿಟ್ಟು ಆ ಡ್ರೈವರ್ ತೊಗೊಂಡಿರ್ತಾರಲ್ವ ಟೆಂಪೋನ, ಆ ಡ್ರೈವರು ವಾರದ ತನಕನೂ ಓಡಿಸಿ ವಾರ ಆದ ತಕ್ಷಣ ನಿಮಗೆ ಬಂದು ವಾರಕ್ಕೆ ಇಷ್ಟು ಅಮೌಂಟ್ ಅಂತ ಹೇಳಿ ನಿಮಗೆ ಬಾಡಿಗೆ ರೂಪದಲ್ಲಿ ಕೊಡ್ತಾರಲ್ವ. ನೋಡಿ, ಈ ರೀತಿಲೂ ಸಹ ನೀವು ಒಂದು ಒಳ್ಳೆ ಅಮೌಂಟನ್ನೇ ನೋಡ್ಬೋದು ಅಂತಲೇ, ಡಬ್ಬಲ್ ಆದಂತಹ ದುಡ್ಡನ್ನೇ ನೋಡ್ಬೋದು ಅಂತಲೇ ಹೇಳ್ಬೋದು. ಆದರೆ ಫ್ರೆಂಡ್ಸ್, ಆದಷ್ಟು ನೀವು ಈ ಥರದೆಲ್ಲವನ್ನು ನೀವು ಸ್ವಲ್ಪ ಹುಷಾರಾಗಿ ನಂಬಿಕೆ ಇರುವಂತಹ ವ್ಯಕ್ತಿಗಳಿಗೆ ನೀವು ಆಟೋ ಆಗಿರ್ಬೋದು, ಟೆಂಪೋ ಆಗಿರ್ಬೋದು, ಯಾವುದಾದ್ರೂ ನೀವು ಕೊಡಬೇಕು ಅಂತ ಅನ್ನೋದ್ರ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ನೀವು ಅವ್ರಿಗೆ ಕೊಡಿ. ಏಕೆ ಅಂತಂದರೆ ಅಕಸ್ಮಾತ್ ಈಗ ಬಾಡಿಗೆಗೆ ಅಂತ ಹೇಳಿ ನೀವು ಕೊಟ್ಟಿರ್ತೀರ, ಆದರೆ ಅವ್ರಿಗೆ ಒಂದು ವಾರನೋ 2 ವಾರನೋ ಇಲ್ಲ 3 ವಾರನೋ ಬಾಡಿಗೆ ಕಟ್ತಾರೆ. ಆಮೇಲೆ ನಂತರ ಅವರೇನಾದರೂ ಆಟೋ ಆಗಿರ್ಬೋದು, ಇಲ್ಲ ಟೆಂಪೋ ಆಗಿರ್ಬೋದು, ಇಲ್ಲ ಯಾವುದೇ ಕಾರ್ ಆಗಿರ್ಬೋದು, ಏನೇ ಆಗಿರ್ಬೋದು ಎತ್ಕೊಂಡು ಹೊರ್ಟೋಗ್ಬಿಟ್ರೆ ನೀವೇನು ಮಾಡ್ತೀರಾ? ಹಾಗಾಗಿ ನಿಮಗೆ ಗೊತ್ತಿರುವಂತಹ ವ್ಯಕ್ತಿಗಳಿಗೆ, ನಂಬಿಕೆ ಇರುವಂತಹ ವ್ಯಕ್ತಿಗಳಿಗೆ, ಮತ್ತು ನೀವು ಬೆಳಗ್ಗೆ ಆಯಿತು ಅಂದರೆ ಸಾಯಂಕಾಲ ಆಯಿತು ಅಂದರೆ ಅವ್ರನ್ನ ನೋಡ್ತಾನೆ ಇರ್ತೀರಲ್ವ ನಿಮ್ಮ ಬಿಸ್ನೆಸ್ಗಳಲ್ಲಿ, ಅಂಥ ವ್ಯಕ್ತಿಗಳಿಗೆ ಒಟ್ಟಲ್ಲಿ ಮುಖ್ಯವಾಗಿ ಮೇನ್ ಪಾಯಿಂಟ್ ನಿಮಗೆ ಅವ್ರ ಮೇಲೆ ನಂಬಿಕೆ ಇರಬೇಕು. ಅಂಥ ವ್ಯಕ್ತಿಗಳಿಗೆ ಮಾತ್ರ ನೀವು ಇಂಥ ಇದನ್ನೆಲ್ಲ ನೀವು ಆಟೋ ಆಗಿರ್ಬೋದು, ಟೆಂಪೋ ಆಗಿರ್ಬೋದು, ಇವನ್ನೆಲ್ಲ ಬಾಡಿಗೆ ಕೊಡೋದ್ರಿಂದನೂ ಸಹ ನೀವು ಒಂದು ಒಳ್ಳೆಯ ಅಮೌಂಟ್ನೇ ನೀವು ಫೈನಾನ್ಸ್ ಮುಖಾಂತರವಾಗಿ ನೋಡ್ಬೋದು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ನೋಡಿ ಇಲ್ಲಿ ನಾನು ಕಾರು. ಈಗ ಕಾರ್ನ ಈಗ ಸಾಮಾನ್ಯವಾಗಿ ನಾನು ನೋಡಿದ ಮಟ್ಟಿಗೆ ಫ್ರೆಂಡ್ಸ್, ಕಾರ್ಗಳನ್ನ ಈಗ ತೆಗೆದುಕೊಳ್ತಾರೆ. ಈಗ ಹೊಸ ಕಾರ್ನ ತೆಗೆದುಕೊಳ್ತಾರೆ. ಹೊಸ ಕಾರ್ ತಗೊಳಕ್ಕಾಗಲಿಲ್ಲ ಅಂತಂದರೂ ಸೆಕೆಂಡ್ ಹ್ಯಾಂಡ್ ಕಾರ್ಗಳನ್ನಾದ್ರು ತೆಗೆದುಕೊಳ್ತಾರೆ. ತೆಗೆದುಕೊಂಡು ಅದನ್ನ ಮನೆಗೆ ಅಂತಲೇ ತೆಗೆದುಕೊಳ್ತಾರೆ. ಆದರೆ ಕೆಲವರು ಅಂದರೆ ಸ್ವಲ್ಪ ರಿಚಾಗಿರುವಂತಹ ಪರ್ಸನ್ಗಳು ಕಾರ್ನ ತೆಗೆದುಕೊಂಡು ಸ್ವಂತಕ್ಕೆ ಅಂತಲೇ ಅವರು ಇಟ್ಕೋತಾರೆ. ಆದರೆ ಇನ್ನು ಕೆಲವರು ಕಾರ್ನ ತೆಗೆದುಕೊಂಡಿದ್ದೀವಿ, ಸುಮ್ಮನೆ ಯಾಕೆ ಮನೆ ಬಾಗಿಲಲ್ಲಿ ನಿಲ್ಲಿಸ್ಕೋಬೇಕು ಅಂತ ಹೇಳಿ ಅಂದರೆ ಮನೆಗೆ ಬೇಕಾದಾಗ ಆ ಕಾರ್ನ ಯೂಸ್ ಮಾಡ್ಕೋತಾರೆ, ಬೇಡ ಅಂತ ಅಂದಾಗ ಅದನ್ನು ಆ ಕಾರ್ನು ಸಹ ಅವರು ಬಾಡಿಗೆಗೆ ಬಿಡ್ತಾರೆ.
ನೋಡಿ, ಈಗ ಕಾರ್ಗಳನ್ನು ಸಹ ಬಾಡಿಗೆಗೆ ನಾವು ಬಿಡೋದ್ರಿಂದ, ಅಂದರೆ ಕಾರು ಇವಾಗ ಬಾಡಿಗೆಗೆ ಬಿಡೋದು ಅಂತಂದರೆ ಈಗ ಯಾರಾದರೂ ಬಾಡಿಗೆಗೆ ಬರ್ತೀರಾ ಅಂತ ಯಾರಾದ್ರು ಕೇಳೇ ಕೇಳ್ತಾರೆ ಕಾರಲ್ಲಿ, ಅಂದರೆ ಫ್ಯಾಮಿಲಿಯವರು. ಆಗ ಬರ್ತೀವಿ ಅಂತ ಹೇಳಿ ಈಗ ಹೋಗ್ತಾರಲ್ವ. ಅಂದರೆ ಈಗ ಹೌದು ಕಾರು ಬಾಡಿಗೆ ಕೊಡ್ತೀವಿ ಅಂತ ಹೇಳಿ ಕೊಡ್ತಾರಲ್ವ, ಅಂಥ ಕಾರ್ಗಳಿಗೆ ನಾನು ಹೇಳ್ತಾ ಇರೋದು. ಈ ರೀತಿ ನಮ್ಮ ಸ್ವಂತ ಕಾರ್ಗಳನ್ನು ಸಹ ನಾವು ಬಾಡಿಗೆಗೆ ಬಿಡೋದ್ರಿಂದ, ಅಂದರೆ ಆದಷ್ಟು ಇದನ್ನು ಸಹ ನೀವು ನಂಬಿಕೆ ಇರುವಂತಹ ವ್ಯಕ್ತಿಗಳಿಗೆ ಈ ಕಾರ್ಗಳನ್ನ ನೀವು ಬಾಡಿಗೆಗೆ ಕೊಟ್ಟು ಅದನ್ನು ನೀವು ತಿಂಗ್ಳಿಗೆ ಒಂದು ಸಲ ಆಗಿರ್ಬೋದು, ಇದನ್ನು ಡೈಲಿ ಏನು ಕೊಡಲ್ಲ ಯಾರೂ, ತಿಂಗಳಿಗೆ ಅಂತ ಕೊಡ್ತಾರೆ. ತಿಂಗಳಿಗೆ ನೀವು ಬಾಡಿಗೆ ಇಷ್ಟು ಅಂತ ಮಾತಾಡಿ ಅವ್ರ ಹತ್ರ ನಂಬಿಕೆ ಇರುವಂಥ ವ್ಯಕ್ತಿಗಳಿಗೆ ನೀವು ಈ ಕಾರ್ನ ನೀವು ಕೊಡೋದ್ರಿಂದನೂ ಸಹ ನೀವು ಇದರಲ್ಲೂ ಸಹ ಡಬಲ್ ಅಮೌಂಟ್ನ ನೋಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟು ನೋಡಿ ಹಣವನ್ನು ನಾವು ನಮ್ಮ ಹೆಣ್ಮಕ್ಳು ಹಣನ, ನಮ್ಮ ಹೆಣ್ಮಕ್ಳು ಅಂತಲೇ ಏನಲ್ಲ, ನಮ್ಮ ಲೇಡೀಸ್ ಆಗಿರ್ಬೋದು ಇಲ್ಲ ಜೆಂಟ್ಸು ಸಹ ಇದನ್ನೆಲ್ಲ ಮಾಡ್ಬೋದು ಅಂತಲೇ ಹೇಳ್ಬೋದು. ಲೇಡೀಸ್ ಆದ್ರೂ ಆಗಿರ್ಬೋದು ಇಲ್ಲ ಜೆಂಟ್ಸ್ ಆದರೂ ಮಾಡ್ಬೋದು. ಆದರೆ ನಮಗೆ ಮೇನ್ ಪಾಯಿಂಟಾಗಿ ನಮಗೆ ಬೇಕಾಗಿರೋದು ನಮ್ಮ ಮೈಂಡಲ್ಲಿ ನಾವು ಮನಿ ಸೇವಿಂಗ್ ಮಾಡಬೇಕು, ಹಣನ ಡಬ್ಬಲ್ ಮಾಡಬೇಕು. ಈಗಿನ ಜನ್ರೇಷನಲ್ಲಿ ನಮಗೆ ಹಣ ಇದ್ರೇ ಒಂದು ಬೆಲೆ, ಹಣ ಇಲ್ಲ ಅಂದರೆ ಯಾರೂ ಬೆಲೆ ಕೊಡಲ್ಲ ಅನ್ನೋದನ್ನ ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಂಡು ಫಸ್ಟು ಹಣನ ಡಬ್ಬಲ್ ಮಾಡೋದನ್ನ ನಾವು ಕಲಿಯೋದ್ರಿಂದ ಆದಷ್ಟು ನಾವು ಲೈಫಲ್ಲಿ ಚೆನ್ನಾಗಿರ್ತೀವಿ ಅಂತ ಅನ್ನೋದು ಚೆನ್ನಾಗಿರ್ತೀವಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಹಣನೇ ಮುಖ್ಯ ಅಲ್ಲ, ಆದರೆ ನಮಗೆ ಜೀವನ ಮಾಡೋಕ್ಕೆ ಹಣ ಬೇಕೇ ಬೇಕಲ್ವಾ? ಹಾಗಾಗಿ ಪ್ರತಿಯೊಂದಕ್ಕೂ ನಮಗೆ ಹಣನೇ ಬೇಕು ಅಂತ ಅಂದಾಗ ಹಣನೂ ಇಂಪಾರ್ಟೆಂಟ್ ಆಗುತ್ತಲ್ವಾ? ಹಾಗಾಗಿ ಫ್ರೆಂಡ್ಸ್ ನೋಡಿ, ಈ ರೀತಿಯೆಲ್ಲ ನೀವು ನಿಮ್ಮ ಹತ್ರ ಸ್ವಲ್ಪ ಅಮೌಂಟ್ ಇದೆ ಅಂತ ಹೇಳಿದ್ರೆ ಈ ರೀತಿಯೆಲ್ಲ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಅಮೌಂಟನ್ನ ನೀವು ಡಬ್ಬಲ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಈಗ ನೀವು ನನಗೆ ಕ್ವಶನ್ ಕೇಳ್ಬೋದು ಫ್ರೆಂಡ್ಸ್, ಏನಂತ ಹೇಳಿದ್ರೆ ನೋಡಿ ನಮಗೆ ಇದರಲ್ಲಿ ಇದಕ್ಕೆಲ್ಲ ನಮಗೆ ನೋಡಿ ಇದಕ್ಕೆಲ್ಲ ನಮಗೆ ದುಡ್ಡು ಹಾಕೋಕ್ಕೆ ನಮಗೆ ಇಷ್ಟ ಇಲ್ಲ, ಯಾಕೆಂದರೆ ಯಾವ ನಂಬಿಕೆ ಇಟ್ಟು ನಮಗೆ ಜನಗಳಿಗೆ ದುಡ್ಡು ಕೊಡೋಣ? ಇವತ್ತಿನ ದಿನ ನಂಬಿಕೆ ಆಗಿರ್ತಾರೆ, ಆದರೆ ನಾಳೆ ದಿನ ಅಮೌಂಟ್ನ ಎತ್ಕೊಂಡು ಹೋಗುವಂತಹ ಜನಗಳೇ ಜಾಸ್ತಿ ಇದ್ದಾರೆ. ಆದರೆ ಕರೆಕ್ಟಾಗಿ ನಿಯತ್ತಾಗಿ ನಡ್ಕೊಳ್ಳುವಂತಹ ಜನಗಳೇ ಕಡಿಮೆ ಇದ್ದಾರೆ. ಹಾಗಾಗಿ ನಾವು ಯಾವ ನಂಬಿಕೆ ಇಟ್ಟು ಅವ್ರಿಗೆ ನಾವು ಹಣ ಕೊಡೋಣ ಅಂತ ನೀವು ನಮಗೆ ಹೇಳೋದಾದರೆ, ನೀವು ಆದಷ್ಟು ನೀವು ಇದ್ರ ಮೇಲೆ ಹಾಕ್ಬೋದಲ್ವ. ಈಗ ಹಳ್ಳಿಗಳ ಸೈಡೆಲ್ಲ ನಿಮಗೆ ಸ್ವಲ್ಪ ಅಂದರೆ ಕಡಿಮೆ ದುಡ್ಡಿಗೆ, ಅಂದರೆ ಕಡಿಮೆ ಅಮೌಂಟ್ಗೆ ನಿಮಗೆ ಸೈಟ್ಗಳು ಸಿಗುತ್ತೆ. ಆ ಸೈಟ್ ಮೇಲೆ ಹಾಕಿ ಆ ದುಡ್ಡನ್ನ ತೊಗೊಂಡೋಗಿ ನೀವು ಒಂದು 2 ಸೈಟೋ 3 ಸೈಟೋ ಇಲ್ಲ ಒಂದು 4 ಸೈಟೋ ನೀವು ಆ ಸೈಟ್ಗಳ ಮೇಲೆ ಈ ಅಮೌಂಟ್ನ ಹಾಕೋದ್ರಿಂದ ಇನ್ನೊಂದು 5 ವರ್ಷನೋ ಇಲ್ಲ ಒಂದು 10 ವರ್ಷನೋ ಬಿಟ್ಕೊಂಡು ನೋಡಿ ಆ ಸೈಟು ಡಬ್ಬಲ್ ಆಗಿ ಓಡ್ತಾ ಇರುತ್ತಲ್ವ.
ಹಾಗಾಗಿ ಆಗ ಡಬ್ಬಲಾಗಿ ಓಡ್ತಾ ಇರುತ್ತೆ ಅಂತ ಅಂದಮೇಲೆ ನಿಮಗೆ ಡಬ್ಬಲ್ ಅಮೌಂಟ್ ಬಂತಲ್ವ. ಹಾಗಾಗಿ ಆದಷ್ಟು ನೀವು ಹಣನ ಸೈಟ್ ಮೇಲೆ ಹಾಕೊಳ್ಳಿ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ನಮ್ಮ ಮನೆಯಲ್ಲಿ ಅಂದರೆ ನನ್ನ ಹಸ್ಬೆಂಡು ಸಹ ಈ ರೀತಿಯೇ ಸ್ವಲ್ಪ ಮಾಡೋದು. ಹಾಗಾಗಿ ಯಾಕೆಂದರೆ ಚೀಟಿ ಹಾಕ್ಕೊಂಡ್ರೆ ನಂಬಿಕೆ ಇರುವಂಥ ಚೀಟಿ ಹಾಕ್ಕೊಳ್ಳಿ. ಈಗ ನಾನು ಚೀಟಿಗೆ ಏನಕ್ಕೆ ಬಂದೆ ಅಂತ ಹೇಳಿದ್ರೆ, ನಾವು ಸಹ ಚೀಟಿ ಮಾಡ್ತಾಯಿದ್ವಿ ಫ್ರೆಂಡ್ಸ್. ಮಾಡ್ತಾ ಇದ್ಕೊಂಡು ನಾವು ಆದಷ್ಟು ದುಡ್ಡನ್ನ ಕಳ್ಕೊಬಿಟ್ಟಿದ್ದೀವಿ. ಹಾಗಾಗಿ ನಾನು ನಿಮಗೆ ಇದನ್ನು ಸಹ ಒಂದು ಟಿಪ್ಸಾಗಿ ತೆಗೆದುಕೊಂಡು ನನಗೆ ಅನುಭವ ಆಗಿರುವಂಥದ್ದನ್ನ ನಾನು ನಿಮ್ಮ ಹತ್ರ share ಮಾಡ್ಕೋತಾ ಇದ್ದೀನಿ. ನೀವು ಚೀಟಿ ಹಾಕ್ಕೊಳ್ಳಿ, ಹಾಕಬೇಡಿ ಅಂತ ನಾನು ಹೇಳಲ್ಲ. ಯಾಕೆಂತಂದರೆ ಚೀಟಿ ಹಾಕ್ಕೊಂಡ್ರೇ ನಿಮಗೆ ಒಂದು ದೊಡ್ಡ ಅಮೌಂಟನ್ನ ನೋಡೋಕ್ಕಾಗೋದು ಅಂತಲೇ ಹೇಳ್ಬೋದು. ಆದರೆ ಮೇನ್ ಪಾಯಿಂಟ್ ಏನು ಅಂತಂದರೆ, ನೀವು ನಂಬಿಕೆ ಇರುವಂಥವರು, ನಿಮ್ಮ ಕಣ್ಮುಂದೆ ಇರುವಂಥವರು, ನಂಬಿಕೆ ಇರುವಂಥವರು ಮತ್ತು ಸ್ವಲ್ಪ ಅವರ ಬಗ್ಗೆ ಆ ಕಡೆ ಈ ಕಡೆ ಎಲ್ಲ ವಿಚಾರಿಸ್ಕೊಂಡು ಸರಿಯಾಗಿ ನೋಡಿ ಮಾಡಿ ಚೀಟಿ ಹಾಕೊಳ್ಳೋದ್ರಿಂದ ನಿಮಗೆ ಒಂದೊಳ್ಳೆ ಅಮೌಂಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಆದರೆ ನಾವು ಏನೂ ಸರಿಯಾಗಿ ತಿಳ್ಕೊಳ್ದೇ, ಏನೂ ಸರಿಯಾಗಿ ವಿಚಾರಿಸ್ದೇ ನಾವು ಯಾರ್ಯಾರ ಹತ್ರನೋ ಚೀಟಿ ಹಾಕ್ಕೊಂಡ್ರೆ ನಾವು ಹಣವನ್ನು ಕಳ್ಕೊಳ್ಳುವಂತಹ ಚಾನ್ಸಸ್ಸು ಹೆಚ್ಚಾಗಿರುತ್ತೆ. ಹಾಗಾಗಿ ದಯವಿಟ್ಟು ಫ್ರೆಂಡ್ಸ್, ನಾನು ಹೇಳ್ತೀನಿ ನಿಮಗೆ, ಚೀಟಿ ಮಾಡೋರಾಗಿರ್ಬೋದು, ಇಲ್ಲ ಚೀಟಿ ನಾವು ಈಗ ನಾವೇ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ ಚೀಟಿ ನನಗೆ ನೀವು ಅಂದರೆ ನೀವು ಜನಗಳನ್ನ ಸೇರಿಸ್ಕೊತೀರಲ್ವ, ಅವರನ್ನು ಸಹ ನೀವು ಕರೆಕ್ಟಾಗಿ ಕಟ್ಟುವಂತಹ ವ್ಯಕ್ತಿಗಳನ್ನ ಸೇರಿಸ್ಕೊಂಡು ಅವ್ರಿಗೆ ನೀವು ಅಮೌಂಟ್ ಮಾಡಿಕೊಡಿ. ಇಲ್ಲ ನಾವೇ ಬೇರೆಯವ್ರ ಹತ್ರ ಚೀಟಿ ಹಾಕ್ತೀವಿ ಅಂತ ಅಂದಾಗ ನೀವು ಸರಿಯಾಗಿ ಅವರ ಬಗ್ಗೆ ವಿಚಾರಣೆ ಮಾಡಿ ಸರಿಯಾಗಿ ತಿಳ್ಕೊಂಡು ಆಮೇಲೆ ಅವ್ರ ಹತ್ರ ನಿಮ್ಮ ಅಮೌಂಟನ್ನ ಕಟ್ಕೊಂಡು ನೀವು ಒಂದು ಈ ವ್ಯವಹಾರನ ಮಾಡಿ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಏಕೆ ಅಂತಂದರೆ ನಾವು ಆದಷ್ಟು ಅಮೌಂಟ್ನೆಲ್ಲ ಕಳ್ಕೊಬಿಟ್ಟಿದ್ದೀವಿ. ಇದು ನನ್ನ ಅನುಭವದ ಮಾತು. ಹಾಗಾಗಿ ನಾನು ನಿಮ್ಮ ಹತ್ರ ಇದನ್ನ share ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯೆಲ್ಲ ನಾವು ಅಂದರೆ ಸ್ವಲ್ಪ ತಲೆ ಉಪಯೋಗಿಸ್ಕೊಂಡು ಮಾಡೋದ್ರಿಂದ ನಾವು ಈ ರೀತಿ ನಮ್ಮ ಹಣವನ್ನು ಡಬಲ್ ಮಾಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದಲ್ಲದೆ ನಾವು ಬೇಕಾದರೆ ನೀವು ಹೇಳ್ಬೋದು, ಸುಮ್ಮನೆ ಇದಕ್ಕೆಲ್ಲ ಹಾಕೋದ್ರ ಬದಲು ನಾವು ಸುಮ್ಮನೆ ಚಿನ್ನದ ಮೇಲೆ ಹಾಕ್ತೀವಿ. ಯಾಕೆಂತಂದರೆ ಈಗ ಈ ಸೈಟ್ ಮೇಲೆ ಹಾಕುವಂತಹ ದುಡ್ಡು ಯಾವತ್ತೂ ಕಡಿಮೆ ಆಗಲ್ಲ, ಅದು ಡಬ್ಬಲ್ ಆಗೇ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗಲ್ಲ. ಅದೇ ರೀತಿ ಚಿನ್ನದ ಮೇಲೂ ಸಹ ನಮ್ಮ ದುಡ್ಡನ್ನ ಹಾಕಿದ್ರೆ ಚಿನ್ನದ ರೇಟು ಯಾವತ್ತೂ ಕಡಿಮೆ ಆಗಲ್ಲ ಹೊರತು ಅದು ಜಾಸ್ತಿನೇ ಆಗುತ್ತೆ ಅಲ್ವಾ. ಹಾಗಾಗಿ ಆದಷ್ಟು ನಿಮ್ಮ ದುಡ್ಡನ್ನು ಸೈಟ್ ಮೇಲೆ ಇಲ್ಲ ಚಿನ್ನದ ಮೇಲೆ ಹಾಕಿ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಎಲ್ಲ ನಾವು ತಲೆನೇ ಉಪಯೋಗಿಸ್ಕೊಂಡು ನಾವು ಮಾಡೋದ್ರಿಂದ ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ಆದಷ್ಟು ಒಂದು ಒಳ್ಳೆಯ ಅಮೌಂಟ್ನೇ ನಾವು ನೋಡ್ಬೋದು.
ಮತ್ತು ಇನ್ನೊಂದು ಏನು ಹೇಳಿದ್ರೆ, ಈಗ ನಾವು ಬ್ಯಾಂಕ್ಗಳಿಗೆಲ್ಲ ಹೋಗಿ ಇಷ್ಟು ವರ್ಷ ಅಷ್ಟು ವರ್ಷ ಇಷ್ಟು ವರ್ಷಕ್ಕೆ ಅಂತ ಹೇಳಿ ಡೆಪಾಸಿಟ್ ಅನ್ನೋ ರೀತಿಯಲ್ಲಿ ಮಾಡ್ತೀವಲ್ವ. ಈ ರೀತಿ ಮಾಡೋದ್ರಿಂದನೂ ಸಹ ನಾವು ಹಣನ ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡಿದ್ರೆ ಬಡ್ಡಿ ಕೊಡ್ತಾರೆ, ಆದರೆ ಜಾಸ್ತಿ ಪರ್ಸೆಂಟ್ ಇರುವಷ್ಟು ಬಡ್ಡಿನ ಅವರು ಕೊಡೋಲ್ಲ. ಹಾಗಾಗಿ ನೀವು ಪೋಸ್ಟ್ ಆಫೀಸು ಮತ್ತು ಆದಷ್ಟು ಪೋಸ್ಟ್ ಆಫೀಸ್ಗಳಲ್ಲಿ RD ಕಟ್ಕೊಳ್ಳೋದ್ರಿಂದಾಗಿರ್ಬೋದು, ಇಲ್ಲ ಇನ್ನೂ ಕೆಲವೊಂದು ಸ್ಕೀಮ್ಗಳೆಲ್ಲ ಇರುತ್ತೆ. ಅಂಥ ಸ್ಕೀಮ್ಗಳಿಗೆಲ್ಲ ನೀವು ದುಡ್ಡನ್ನ ಸೇವ್ ಮಾಡಿದಂಥ ಅಮೌಂಟ್ನ ಕಟ್ಕೊಳ್ಳೋದ್ರಿಂದನೂ ಸಹ ನೀವು ಒಂದು ದೊಡ್ಡ ಅಮೌಂಟ್ನೇ ನೀವು ನೋಡ್ತೀರಾ. ಅಂದರೆ ಅದಕ್ಕೆ ಲಾಂಗ್ ಇಯರ್ ಇಡಿಸುತ್ತೆ. ಅದಕ್ಕಾಗಿ ನಾನು ನಿಮ್ಗೆ ಹೇಳೋದೇನೆಂದರೆ, ಆದಷ್ಟು ನೀವು ಈ ರೀತಿಯೆಲ್ಲ ಮಾಡಿಕೊಂಡು ನೀವು ಒಂದು ದೊಡ್ಡ ಅಮೌಂಟೇ ನೋಡಿ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಟೆಕ್ನಿಕ್ಗಳನ್ನ ಯೂಸ್ ಮಾಡ್ಕೊಳ್ಳೋದ್ರಿಂದ ನಾವು ಸ್ವಲ್ಪ ದೊಡ್ಡ ಅಮೌಂಟ್ನೇ ನೋಡಿಕೊಂಡು ನಾವು ಹತ್ತರಿಂದ ಈಗ ನೋಡಿ, ಈಗ ನಾನು ತೋರಿಸಿದಂತಹ ಈ ಅಮೌಂಟ್ನಿಂದ ನೀವು ಇದೆಲ್ಲ ಮಾಡಿದ್ರಿ ಅಂತಲೇ ಅಂದ್ಕೊಳ್ಳಿ. ಈಗ ಮಾಡಿದ್ಮೇಲೆ ಅದು ಒಂದು ವರ್ಷಕ್ಕೆ ಇಷ್ಟು ಅಮೌಂಟ್ ಬರುತ್ತೆ, ಮತ್ತೆ ಇನ್ನೊಂದು ವರ್ಷಕ್ಕೆ ಅದಕ್ಕಿಂತ ಡಬಲ್ ಆಗಲ್ವಾ, ಮತ್ತೆ ಇನ್ನೊಂದು ವರ್ಷಕ್ಕೆ ಅದಕ್ಕಿಂತ ಡಬಲ್ ಆಗಲ್ವಾ. ಅದೇ ರೀತಿಯಲ್ಲೇ ಫ್ರೆಂಡ್ಸ್, ನಾವು ಸ್ವಲ್ಪ ತಲೆ ಉಪಯೋಗಿಸಿ ಇಂಥ ಮೆಥಡ್ನ ಬುದ್ಧಿವಂತರು ಮಾತ್ರ ಯೋಚನೆ ಮಾಡಿ ಉಪಯೋಗಿಸೋದು ಫ್ರೆಂಡ್ಸ್. ಇಂಥ ಮೆಥಡ್ಗಳನ್ನ ಆದಷ್ಟು ನೀವು ಯೋಚನೆ ಮಾಡಿ ಈ ಥರದ್ದೆಲ್ಲ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಹಣನ ನೀವು ಡಬಲ್ ಮಾಡ್ಬೋದು ಅಂತಲೇ ಹೇಳ್ತೀನಿ. ನೋಡಿದ್ರ ಫ್ರೆಂಡ್ಸ್, ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಇದನ್ನ share ಮಾಡಿ. ಯಾಕೆ ಅಂತಂದರೆ ಲೈಫಲ್ಲಿ ನಾವು ಚೆನ್ನಾಗಿದ್ರೇ ಸಾಕು ಅಂತ ಅನ್ನೋ ಈಗಿನ ಕಾಲದಲ್ಲಿ ಆದಷ್ಟು ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರೋಣ, ಅದರಂತೆ ನಮ್ಮ ಮತ್ತೊಬ್ಬರು ಚೆನ್ನಾಗಿರಲಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳು ಸಹ ಚೆನ್ನಾಗಿರಲಿ, ಅವರು ಸಹ ಈ ಒಂದು ಟಿಪ್ಸ್ಗಳನ್ನ ಯೂಸ್ ಮಾಡಿಕೊಂಡು ಅವ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ಬೋದಲ್ವ. ಹಾಗಾಗಿ ಫ್ರೆಂಡ್ಸ್ ಪ್ಲೀಸ್ ದಯವಿಟ್ಟು ಹೇಳ್ತೀನಿ, ಆದಷ್ಟು ನನ್ನ ದಯವಿಟ್ಟು ನನ್ನ ಸಬ್ಸ್ಕ್ರೈಬರ್ ಮತ್ತು ನನ್ನ ವ್ಯೂವರ್ಸ್ ಹತ್ರ ನಾನು ಕೇಳ್ಕೊಳ್ಳೋದೇ ಇಷ್ಟು, ದಯವಿಟ್ಟು ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಕೊಡಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗಾದರೆ ಮತ್ತೊಂದು ಹೊಸದಾದಂತಹ ವೀಡಿಯೋದೊಂದಿಗೆ, ಸೂಪರ್ ಆದಂತಹ ವೀಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.